ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜೋಡ್ ರಸ್ತೆ ಉಷಾ ಹೋಟೆಲ್ ಸಭಾಂಗಣದಲ್ಲಿ ಮಂಗಳವಾರ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಉದ್ಯಮಿ ಡಿಆರ್ ರಾಜು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಹಾಗೂ ಇನ್ನಿತರ ಸಮಸ್ಯೆ ಕುರಿತು ಮಾತನಾಡಿ, ಮೂಲಭೂತ ಸೌಕರ್ಯ ವಂಚಿತರಾಗಿರುವ ಬಗ್ಗೆ ಪತ್ರಕರ್ತರಿಗೆ ಮುಖೇನ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನವಾಗಬೇಕು. ಪತ್ರಕರ್ತರ ಜವಾಬ್ದಾರಿ ಈ ಸಮಾಜದಲ್ಲಿ ಬಹಳ ಮುಖ್ಯವಾಗಿದೆ ಎಂದರು. ನಿವೃತ್ತ ಶಿಕ್ಷಕಿ ಸಾವಿತ್ರಿ ಮನೋಹರ್ ಮಾತನಾಡಿ, ಪತ್ರಕರ್ತರು ಎಂದರೆ ಜನರ ಜೀವನದ ಪ್ರತಿಬಿಂಬ. ಪತ್ರಕರ್ತರ ಬದುಕು ತುಂಬಾ ಕಠಿಣ. ಪತ್ರಕರ್ತರು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಎಂದರು. ಇದೇ ವೇಳೆ ಹಿರಿಯ ಪತ್ರಕರ್ತ ಹಾಗೂ ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಬಿಪಿನ್ ಚಂದ್ರಪಾಲ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಸಂಘದ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ವಹಿಸಿದ್ದರು. ವೇದಿಕೆಯಲ್ಲಿ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜೇಶ್ ಶೆಟ್ಟಿ, ಉದ್ಯಮಿ ಡಿಆರ್ ರಾಜು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸರಿಯಾಗಿ ಹೊಂದಿಕೊಂಡು ಹೋಗುವಂಥದ್ದು. ಅಂದರೆ ನಾವು ಯಾವ ದಾರಿಯಲ್ಲಿ ನಡ್ಕೊಂಡು ಬಂದಿದ್ದೇವೆ ಆ ದಾರಿಯನ್ನು ಮರೆಯುವುದಲ್ಲ, ಆ ದಾರಿಯ ಹೊಸ ಅನ್ವೇಷಣೆಗಳಲ್ಲಿ ಏನೆಲ್ಲ ಸಿಗ್ತದೆ ಅದನ್ನು ನಮ್ಮದನ್ನಾಗಿ ಮಾಡಿಕೊಂಡು.
ಒಬ್ಬರು ಹಿರಿಯ ಪತ್ರಕರ್ತರನ್ನು ಕರೆದುಬಿಟ್ಟು ಸನ್ಮಾನ ಮಾಡಿ ಅವರನ್ನು ಈ ಸಮಾಜಕ್ಕೆ ಅಷ್ಟು ಮಾತ್ರವಲ್ಲ.
ಇದರಿಂದ ಪತ್ರಿಕಾ ಮಾಧ್ಯಮದವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಬಿಂಬ ಹಾಗೆ ಕಾಣ್ತಾ ಇದೆ. ಅಂತಹ ಬಿಂಬ ಜನಜೀವನದ ಪ್ರತಿಬಿಂಬ. ಇದನ್ನು ಎಲ್ಲರ ಒಂದು ಇದರಲ್ಲಿಯೂ ನಾವು ನೋಡ್ತೇವೆ. ಯಾವುದೇ ಪತ್ರಿಕಾ ರಂಗ ಪತ್ರಿಕೆಗಳಿರ್ಬೋದು, ಉದಯವಾಣಿ, ವಿಜಯವಾಣಿ, ವಿಜಯ karnataka, ಹೊಸದಿಗಂತ ಮತ್ತು ಈಗೊಂದು ನಮಗೆ ಹೊಸ ಪತ್ರಿಕೆ ತುಳು.